ನನ್ನ ಚಿನ್ನದಂತ ಗಂಡನನ್ನ ಕಳ್ಳ ಅಂದುಕೊಂಡು ದೊಡ್ಡ ತಪ್ಪು ಮಾಡಿದೆ. ನಾನ್ ಯಾರನ್ನ ಬಟ್ಟೆ ವಾಶ್ ಮಾಡೋಕೆ, ಶೂ ಚಪ್ಲಿ ತಗೊಂಡ್ ಬರೋಕೆ, ಯೂಸ್ಲೆಸ್ ಯಾವ್ದಕ್ಕೂ ನಾಲಾಯಕು ಬಡವ ಮನೇಲಿ ಸಾಕಿರೋ ನಾಯಿ ಅನ್ಕೊಂಡಿದ್ನೋ ಅವನ ಬಗ್ಗೆ ಸತ್ಯ ಗೊತ್ತಾದಾಗ ನನ್ನ ಜೀವನೇ ನಡುಗಿ ಹೋಯ್ತು. ಹದಿನೈದು ಸಾವಿರ ರೂಪಾಯಿ ಸಂಬಳ ತಗೊಳ್ಳೋ ಆ ಮನುಷ್ಯನ್ಗೆ ಕಮಿಷನರ್ ತನಕ ಎಲ್ರೂ ಯಾಕೆ ಸಲ್ಯೂಟ್ ಹೊಡಿತಾರೆ? ಆ ವ್ಯಕ್ತಿ ಹತ್ರ ಒಂದು ಕಬ್ಬಿಣದ ಬೀಗದ ಕೈ ತಗೊಳಕ್ಕೂ ದುಡ್ಡಿಲ್ವೋ ಅವನ್ ಹತ್ರ ಈ ಪ್ರೀಶಿಯಸ್ ಡೈಮಂಡ್ ಎಲ್ಲಿಂದ ಬಂತು? ತಿಳ್ಕೊಳಕ್ಕೆ ನೋಡ್ತಾ ಇರಿ ನನ್ನ ಮತ್ತೆ ಗೌತಮ್ನ ಕತೆ royal Varasdhara.
ಅನ್ವಿ, ಏನ್ ಮಾಡ್ತಿದ್ಯಾ? ಅನ್ವಿ, ನಾನು ಸತ್ತೋದ್ರೆ ಏನ್ ಮಾಡ್ತೀಯಾ?
ಹೋಗ್ ಸಾಯಿ. ಆದ್ರೆ ಗೌತಮ್, ನನ್ನ ಅಜ್ಜಿ ಬರ್ತಡೆಗೆ ನೀನು ಐದ್ ಲಕ್ಷಕ್ಕಿಂತ ಕಡಿಮೆ ಬೆಲೆ ಗಿಫ್ಟ್ ಕೊಟ್ರೆ ನಿನ್ನನ್ನ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಬೀದಿ ನಾಯಿಗಳಿಗೆ ಹಾಕ್ತೀನಿ.
Thank god ಇವತ್ತಿಗೂ ಉಳ್ಕೊಂಡೆ. ಅನ್ವಿ, ನೀನ್ ಟೆನ್ಷನ್ ಮಾಡ್ಕೋಬೇಡ. ನಾನು ಯಾವ ಥರ ಗಿಫ್ಟ್ ತರ್ತೀನಿ ಅಂದ್ರೆ ಅಜ್ಜಿಗೆ ಮಾತ್ರ ಅಲ್ಲ, ನೀನು ಸಹ ಅದು ನೋಡಿ ಶಾಕ್ ಆಗ್ತೀಯಾ. ಐ ಪ್ರ I promise
exactly. ಒಂದ್ ವೇಳೆ ಹಾಗಾಗಿಲ್ಲ ಅಂದ್ರೆ ಆಗ
ಹಾಗೆ ಆಗುತ್ತೆ.
ಬೆಟರ್.
ಕರ್ನಾಟಕದ millionaire business family Rajguru and sons ನ ಮುಖ್ಯಸ್ಥೆ ಗಾಯತ್ರಿ ದೇವಿ ಅವರ ಬರ್ತ್ಡೇ ಸೆಲೆಬ್ರೇಷನ್ ನಡೆಯೋದ್ರಲ್ಲಿತ್ತು. ಸಿಟಿಯ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಈ ಪಾರ್ಟಿಗೆ ಬರೋರಿದ್ರು. ಸೊ ಹಾಗಾಗಿ ಅನ್ವಿತಾ ತನ್ನ ಕಡೆಯಿಂದ ಅಜ್ಜಿ ಕೊಡೋ ಗಿಫ್ಟ್ ತುಂಬಾ ಕಾಸ್ಟ್ಲಿ ಆಗಿರ್ಬೇಕನ್ನೋ ಆಸೆ ಇತ್ತು. ಆದ್ರೆ ಗಾಯತ್ರಿ ದೇವಿ ಮೊಮ್ಮಗಳಾದ ಅನ್ವಿತಾ ತುಂಬಾ ಟೆನ್ಷನ್ ಅಲ್ಲಿದ್ಲು. ಯಾಕಂದ್ರೆ ಅವಳ ತಾತ ಯಾವುದೋ ಒಂದು ರಹಸ್ಯ ಕಾರಣಕ್ಕೆ ಈ ಬಡವ ಗೌತಮ್ ಜೊತೆ ಅವಳಿಗೆ ಮದುವೆ ಮಾಡಿಸಿದ್ರು. ಹಾಗಾಗಿ ಅವಳ ಅಜ್ಜಿ ಅವಳಿಗೆ ಅವಮಾನ ಮಾಡೋ ಒಂದೇ ಒಂದು ಚಾನ್ಸ್ ಕೂಡ ಬಿಟ್ಟಿರ್ಲಿಲ್ಲ. ಹಾಗಾಗಿ ಅನ್ವಿತಾ ತುಂಬಾ ಎಕ್ಸ್ಪೆನ್ಸಿವ್ ಆದ ಗಿಫ್ಟ್ ಅನ್ನ ಅಜ್ಜಿಗೆ ಕೊಟ್ಟು ಎಲ್ಲರೆದುರು ತನ್ನ ಸ್ಟೇಟಸ್ ತೋರಿಸ್ಬೇಕಂತಿದ್ಲು. ಗಾಯತ್ರಿ ದೇವಿಗೆ ಗಿಫ್ಟ್ ಕೊಡೋ ಆಲೋಚನೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಪೊಲೀಸ್ ಟೀಮ್ ಬಂದು ಅವರನ್ನ ಸುತ್ತುವರೆದ್ರು.
ಹಿಡ್ಕೊಳ್ಳಿ ಈ ಕಳ್ಳನ್ನ.
ಕಳ್ಳನ? ನಾನೇನು ಮಾಡಿಲ್ಲ, ನಾನೇನು ಕದ್ದಿಲ್ಲ.
ಹೌದಾ? ಹ್ಮ್. ನಡಿ. ಇವನೇ ಇವನೇ ಆ ಕಳ್ಳ. ಇವನೇ ಸಂಚು ಮಾಡಿ ಕಳ್ಳತನನ ಮಾಡಿರೋದು.
ಅಜ್ಜಿಯ ಬರ್ತ್ಡೇಗೆ ಅತ್ಯಂತ ಬೆಲೆ ಬಾಳೋ ಗಿಫ್ಟ್ ತಗೊಳ್ಳೋಕೆ ಗೌತಮ್ ಸಿಟಿಯ ತುಂಬಾ ಎಕ್ಸ್ಪೆನ್ಸಿವ್ ಲಕ್ಸುರಿಯಸ್ ಜ್ಯುವೆಲರಿ ಶಾಪ್ ಮುಂದೆ ನಿಂತಿದ್ದ. ಗ್ಲಾಸ್ ಹಿಂದೆ ಹೊಳಿತಾ ಇರೋ ಡೈಮಂಡ್ ನೆಕ್ಲೆಸ್ ಅನ್ನ ನೋಡಿ ಏನೋ ಯೋಚನೆ ಮಾಡ್ತಾ ನಿಂತಿದ್ದ. ಆಗ್ಲೇ
ಏ ಭಿಕ್ಷುಕ, ಏನ್ ನೋಡ್ತಿದ್ಯಾ? ಇಲ್ಲಿರೋ ಪ್ರತಿಯೊಂದು ಜ್ಯುವೆಲರಿ ಏನಿಲ್ಲ ಅಂದ್ರೂ ಐದು ಲಕ್ಷ ರೂಪಾಯಿಯಿಂದ ಬೆಲೆ ಬಾಳುತ್ತೆ. ನಿನ್ಗದನ್ನ ಕೊಳ್ಳೋ ಯೋಗ್ಯತೆ ಇದೆಯಾ? ನಡಿ ಆಚೆ.
ನಾನು ಬರೀ ನೋಡ್ತಿದ್ದೀನಿ, ಅದಕ್ಕೂ ದುಡ್ಡು ಕೊಡ್ಬೇಕಾ?
ನೋಡೋ ಯೋಗ್ಯತನಾದ್ರೂ ಇದ್ಯಾ? ಹೊರಡೋ ಇಲ್ಲಿಂದ.
ನಾನು ಮುಂದೆ ನಿಂತಿದ್ದೆ ಅಷ್ಟೇ, ನಾನೇನು ಕಳ್ತನ ಮಾಡಿಲ್ಲ.
ಹೌದಾ? ಪೊಲೀಸ್ ಸ್ಟೇಷನ್ ನಡಿ. ಅಲ್ಲಿ ಎಣ್ಣೆ ಹಚ್ಚಿರೋ ಲಾಟಿ ನಿನ್ನ ಹತ್ರ ಬಾಯ್ ಬಿಡಿಸುತ್ತೆ, ನೀನ್ ಹೆಂಗ್ ಕಳ್ತನ ಮಾಡ್ದೆ ಅಂತ. ಹಾಗೆ ಅಷ್ಟು ದೊಡ್ಡ ಹಾರನ ಯಾರು ಕೊಟ್ಟು ಬಂದೆ ಅಂತ. ಅವನನ್ನ ಕರ್ಕೊಂಡು ಹೋಗಿ.
ಇನ್ಸ್ಪೆಕ್ಟರ್ ಸರ್, ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನಾನೇನು ಕಳ್ತನ ಮಾಡಿಲ್ಲ ಇನ್ಸ್ಪೆಕ್ಟರ್. ನೀವು ನನ್ನ ಬಗ್ಗೆ ತಪ್ಪು ಅರ್ಥ ಮಾಡ್ಕೊಂಡಿದ್ದೀರಾ. ನಾನೇನು ತಪ್ಪು ಮಾಡಿಲ್ಲ. ನೀವು ನೀವು ನನ್ನ ಮಾತು ಕೇಳಿ.
ಪೊಲೀಸ್ ಗೌತಮ್ನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋದ್ರು.
ನನ್ನ ಬಿಡಿ ಬಿಡಿ, ನನ್ನ ಯಾಕೆ ಹೀಗೆ ಇಟ್ಕೊಂಡಿದ್ದೀರಾ? ಬಿಡಿ ಬಿಡಿ. ನೀವು ತಪ್ಪು ಮಾಡ್ತಿದ್ದೀರಾ ಸರ್.
ಒಳಗಡೆ ಹೋಗಿ ಸೈಲೆಂಟ್ ಆಗಿ ಕುತ್ಕೋ, ಇಲ್ಲ ಅಂದ್ರೆ ಬಾರಿಸ್ತೀನಿ ನೋಡು. ಹಾ ಕೇಳಿಸ್ಕೋ, ಆ ಮೂಲೆಯಲ್ಲಿ ಕುತ್ಕೋಬೇಡ. ನಿನ್ನಂತ ಒಬ್ಬ ಕಳ್ಳನ್ನ ಅಲ್ಲಿ ಹೆಂಗ್ ಹೊಡೆದಿದ್ದೆ ಅಂದ್ರೆ ಅವನಲ್ಲೇ ಕುಸ್ತೋದ.
ಇನ್ಸ್ಪೆಕ್ಟರ್ ಸರ್, ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನಾನು ಕಳ್ಳ ಅಲ್ಲ, ನಾನು ಅನ್ವಿತಾ ರಾಜ್ಗುರು ಗಂಡ.
ಓ <laughs> ಓಕೆ, ನೀನಾ ರಾಜ್ಗುರು ಫ್ಯಾಮಿಲಿಯ ನಾಲಾಯಕ್ ಮನೆಯಾಳಿಯ? ಶ್ರೀಮಂತ ಹೆಂಡ್ತಿನ ಖುಷಿ ಪಡಿಸೋದಕ್ಕೆ ಕಳ್ಳತನ ಮಾಡ್ತಿದ್ಯಾ? ಏ, ಅವನ ಒಳಗಡೆ ಹಾಕಿ.
ದಯವಿಟ್ಟು ದಯವಿಟ್ಟು ನನ್ನ ಮಾತು ಕೇಳಿ. ನೀವು ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಾನೇನು ಮಾಡಿಲ್ಲ ಸರ್.
ಹಲೋ ಅನ್ವಿತಾ ಮೇಡಮ್ ನೀವು ನಿಮ್ಮ ಹಸ್ಬೆಂಡ್ಗೆ ದುಡ್ಡು ಯಾಕೆ ಕೊಡ್ತಿಲ್ಲ ಇದರಿಂದ ನಮ್ ಕೆಲಸ ಜಾಸ್ತಿ ಆಗ್ತದೆ
ಅ, ಏನಾಯ್ತು ಇನ್ಸ್ಪೆಕ್ಟರ್ ಸರ್
ನಿಮ್ಮನ್ನ ಖುಷಿ ಪಡಿಸೋದಕ್ಕೆ ನಿಮ್ ರಾಜ್ಕುಮಾರ ಜ್ಯುವೆಲರಿ ಶಾಪಿಂದ ಕಳ್ಳತನ ಮಾಡಿ ಸಿಗಾಕೊಂಡಿದ್ದಾನೆ.
ವಾಟ್ ಇವಾಗ ಕಳ್ತನನೂ ಶುರು ಮಾಡಿದ್ನಾ ಇನ್ಸ್ಪೆಕ್ಟರ್ ನೀವು ಅವನನ್ನ ಹೊಡಿಬಹುದು ಬಡಿಬಹುದು ಅಥವಾ ನಿಮಗೇನ್ ಮಾಡ್ಬೇಕು ಅನ್ಸುತ್ತೋ ಅದನ್ನ ಮಾಡಿ ನಾನು ಅವನನ್ನ ಬಿಡ್ಸೋಕ್ ಬರಲ್ಲ ತಾತ ಅದ್ಯಾವ್ ಕಳ್ಳನ್ನ ನನ್ನ ಕುತ್ತಿಗೆ ಕಟ್ಟಿದಾರೋ ಗೊತ್ತಿಲ್ಲ.
ಈ ಲಾಕಪ್ ನಿಂದ ಹೊರಗೆ ಹೇಗೆ ಹೋಗೋದಂತ ಗೌತಮ್ಗೂ ಅರ್ಥ ಆಗ್ತಿರ್ಲಿಲ್ಲ. ಅತ್ತ ಇನ್ಸ್ಪೆಕ್ಟರ್ ಸಹ ಅವನ ಒಂದೇ ಒಂದು ಮಾತು ಕೇಳೋಕ್ಕೂ ರೆಡಿ ಇರ್ಲಿಲ್ಲ. ಅವನು ಬರೀ ಚಿನ್ನದ ಅಂಗಡಿಲಿ ಕಳುವಾದ ಡೈಮಂಡ್ ನೆಕ್ಲೆಸ್ ನ ವಾಪಸ್ ಪಡಿಬೇಕಂತ ಹಿಂದೆ ಬಿದ್ದಿದ್ದ. ಈಗಲೇ ಡೌನ್ಲೋಡ್ ಮಾಡಿ ಕೇಳಿ royal Varasdhara ಕೇವಲ Pocket FM ನಲ್ಲಿ.